ಶಿವಮೊಗ್ಗದಲ್ಲಿ ಮೊದಲ ಕೋವಿಡ್ ಕೇಸ್ ಕಂಡು ಬಂದಿದೆ. ಎಪ್ಪತ್ತೈದು ವರ್ಷದ ವೃದ್ಧರೊಬ್ಬರಿಗೆ ಕೊರೋನಾ ಪಾಸಿಟಿವ್ ಕಂಡು ಬಂದಿದೆ. ಹಾವೇರಿ ಮೂಲದ ವೃದ್ಧನಿಗೆ ಕೊರೋನಾ ಇರೋದು ದೃಢವಾಗಿದೆ. ಮೇ ಹತ್ತೊಂಬತ್ತನೇ ತಾರೀಕು ಈ ವೃದ್ಧ ಆಸ್ಪತ್ರೆಗೆ ದಾಖಲಾಗಿದ್ರು. ಹೃದಯ ಸಂಬಂಧಿ ಕಾಯಿಲೆಯಿಂದ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಾಗಿತ್ತು. ಶಿವಮೊಗ್ಗದಲ್ಲಿ ಮೊದಲ ಕೋವಿಡ್ ಕೇಸ್ ಕಂಡು ಬಂದಿದೆ. ಎಪ್ಪತ್ತೈದು ವರ್ಷದ ವೃದ್ಧರೊಬ್ಬರಿಗೆ ಕೊರೋನಾ ಪಾಸಿಟಿವ್ ಕಂಡು ಬಂದಿದೆ. ಹಾವೇರಿ ಮೂಲದ ವೃದ್ಧನಿಗೆ ಕೊರೋನಾ ಇರೋದು ದೃಢವಾಗಿದೆ. ಮೇ ಹತ್ತೊಂಬತ್ತನೇ ತಾರೀಕು ಈ ವೃದ್ಧ ಆಸ್ಪತ್ರೆಗೆ ದಾಖಲಾಗಿದ್ರು. ಹೃದಯ ಸಂಬಂಧಿ ಕಾಯಿಲೆಯಿಂದ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಾಗಿತ್ತು. ಶಿವಮೊಗ್ಗದಲ್ಲಿ ಮೊದಲ ಕೋವಿಡ್ ಕೇಸ್ ಕಂಡು ಬಂದಿದೆ. ಎಪ್ಪತ್ತೈದು ವರ್ಷದ ವೃದ್ಧರೊಬ್ಬರಿಗೆ ಕೊರೋನಾ ಪಾಸಿಟಿವ್ ಕಂಡು ಬಂದಿದೆ. ಹಾವೇರಿ ಮೂಲದ ವೃದ್ಧನಿಗೆ ಕೊರೋನಾ ಇರೋದು ದೃಢವಾಗಿದೆ. ಮೇ ಹತ್ತೊಂಬತ್ತನೇ ತಾರೀಕು ಈ ವೃದ್ಧ ಆಸ್ಪತ್ರೆಗೆ ದಾಖಲಾಗಿದ್ರು. ಹೃದಯ ಸಂಬಂಧಿ ಕಾಯಿಲೆಯಿಂದ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಾಗಿತ್ತು. ಶಿವಮೊಗ್ಗದಲ್ಲಿ ಮೊದಲ ಕೋವಿಡ್ ಕೇಸ್ ಕಂಡು ಬಂದಿದೆ. ಎಪ್ಪತ್ತೈದು ವರ್ಷದ ವೃದ್ಧರೊಬ್ಬರಿಗೆ ಕೊರೋನಾ ಪಾಸಿಟಿವ್ ಕಂಡು ಬಂದಿದೆ. ಹಾವೇರಿ ಮೂಲದ ವೃದ್ಧನಿಗೆ ಕೊರೋನಾ ಇರೋದು ದೃಢವಾಗಿದೆ. ಮೇ ಹತ್ತೊಂಬತ್ತನೇ ತಾರೀಕು ಈ ವೃದ್ಧ ಆಸ್ಪತ್ರೆಗೆ ದಾಖಲಾಗಿದ್ರು. ಹೃದಯ ಸಂಬಂಧಿ ಕಾಯಿಲೆಯಿಂದ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಾಗಿತ್ತು. ಶಿವಮೊಗ್ಗದಲ್ಲಿ ಮೊದಲ ಕೋವಿಡ್ ಕೇಸ್ ಕಂಡು ಬಂದಿದೆ. ಎಪ್ಪತ್ತೈದು ವರ್ಷದ ವೃದ್ಧರೊಬ್ಬರಿಗೆ ಕೊರೋನಾ ಪಾಸಿಟಿವ್ ಕಂಡು ಬಂದಿದೆ. ಹಾವೇರಿ ಮೂಲದ ವೃದ್ಧನಿಗೆ ಕೊರೋನಾ ಇರೋದು ದೃಢವಾಗಿದೆ. ಮೇ ಹತ್ತೊಂಬತ್ತನೇ ತಾರೀಕು ಈ ವೃದ್ಧ ಆಸ್ಪತ್ರೆಗೆ ದಾಖಲಾಗಿದ್ರು. ಹೃದಯ ಸಂಬಂಧಿ ಕಾಯಿಲೆಯಿಂದ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಾಗಿತ್ತು. ಶಿವಮೊಗ್ಗದಲ್ಲಿ ಮೊದಲ ಕೋವಿಡ್ ಕೇಸ್ ಕಂಡು ಬಂದಿದೆ. ಎಪ್ಪತ್ತೈದು ವರ್ಷದ ವೃದ್ಧರೊಬ್ಬರಿಗೆ ಕೊರೋನಾ ಪಾಸಿಟಿವ್ ಕಂಡು ಬಂದಿದೆ. ಹಾವೇರಿ ಮೂಲದ ವೃದ್ಧನಿಗೆ ಕೊರೋನಾ ಇರೋದು ದೃಢವಾಗಿದೆ. ಮೇ ಹತ್ತೊಂಬತ್ತನೇ ತಾರೀಕು ಈ ವೃದ್ಧ ಆಸ್ಪತ್ರೆಗೆ ದಾಖಲಾಗಿದ್ರು. ಹೃದಯ ಸಂಬಂಧಿ ಕಾಯಿಲೆಯಿಂದ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಾಗಿತ್ತು.
ಇವು.
ಇವೆಲ್ಲ ಟೆಸ್ಟಿಂಗ್ ಸೆಂಟರ್ಸ್ ಕರೋನಾ ಟೈಮಲ್ಲಿ ಉಪಯೋಗಿಸ್ತಾ ಇದ್ದಂಥ ಟೆಸ್ಟಿಂಗ್ ಸೆಂಟರ್ಸ್ ಅವೆಲ್ಲ ಧೂಳು ಹಿಡಿದು ಮೂಲೆ ಸೇರಿದ್ದಾವೆ. ಇನ್ನು ಅಲ್ಲಿ ಯಾರು ಕೂಡ ಒಬ್ಬರೇ ಒಬ್ರು ಕೂಡ ಮಾಸ್ಕ್ ಹಾಕ್ತಾ ಇಲ್ಲ. ಮಿನಿಮಮ್ ಮುನ್ನೆಚ್ಚರಿಕಾ ಕ್ರಮವನ್ನು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೈಗೊಳ್ಳಲಾಗ್ತಾ ಇಲ್ಲ. ಕರೋನಾ ಹೆಚ್ಚಳ ಕಂಡು ಬರ್ತಾ ಇರೋದ್ರಿಂದ ಜಿಲ್ಲಾ ಆರೋಗ್ಯ ಇಲಾಖೆಗಳಿಗೆ ಅಲರ್ಟ್ ಆಗಿರೋದಕ್ಕೆ ಸೂಚನೆ ಕೊಡಲಾಗಿದೆ. ಸರ್ಕಾರ ಸೂಚನೆ ಕೊಟ್ಟು ಆ ಬಳಿಕವೂ ಕೂಡ ಸರ್ಕಾರಿ ಆಸ್ಪತ್ರೆಗಳು ಅಷ್ಟಾಗಿ ಅಲರ್ಟ್ ಆಗಿಲ್ಲ, don't care ಆಟಿಟ್ಯೂಡ್ನಲ್ಲಿದ್ದಾವೆ. ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವುದೇ ಸಿದ್ಧತೆ ಇಲ್ಲ. ಐಸೋಲೇಷನ್ ಮೂಲೆ ಸೇರಿದೆ, ಟೆಸ್ಟಿಂಗ್ ಲ್ಯಾಬ್ಗಳು ಸೆಂಟರ್ ಇವೆಲ್ಲವೂ ಕೂಡ ಮೂಲೆ ಸೇರಿದೆ. ಮಾಸ್ಕ್ ಇಲ್ಲದೆ ಆಸ್ಪತ್ರೆ ಆವರಣದಲ್ಲಿ ಸಾರ್ವಜನಿಕರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಯಾವುದೇ ಮುನ್ನೆಚ್ಚರಿಕಾ ಕ್ರಮಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೈಗೊಂಡಿಲ್ಲ. ಇವೆಲ್ಲ ಟೆಸ್ಟಿಂಗ್ ಸೆಂಟರ್ಸ್ ಕರೋನಾ ಟೈಮಲ್ಲಿ ಉಪಯೋಗಿಸ್ತಾ ಇದ್ದಂಥ ಟೆಸ್ಟಿಂಗ್ ಸೆಂಟರ್ಸ್ ಅವೆಲ್ಲ ಧೂಳು ಹಿಡಿದು ಮೂಲೆ ಸೇರಿದ್ದಾವೆ. ಇನ್ನು ಅಲ್ಲಿ ಯಾರು ಕೂಡ ಒಬ್ಬರೇ ಒಬ್ರು ಕೂಡ ಮಾಸ್ಕ್ ಹಾಕ್ತಾ ಇಲ್ಲ. ಮಿನಿಮಮ್ ಮುನ್ನೆಚ್ಚರಿಕಾ ಕ್ರಮವನ್ನು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೈಗೊಳ್ಳಲಾಗ್ತಾ ಇಲ್ಲ. ಕರೋನಾ ಹೆಚ್ಚಳ ಕಂಡು ಬರ್ತಾ ಇರೋದ್ರಿಂದ ಜಿಲ್ಲಾ ಆರೋಗ್ಯ ಇಲಾಖೆಗಳಿಗೆ ಅಲರ್ಟ್ ಆಗಿರೋದಕ್ಕೆ ಸೂಚನೆ ಕೊಡಲಾಗಿದೆ. ಸರ್ಕಾರ ಸೂಚನೆ ಕೊಟ್ಟು ಆ ಬಳಿಕವೂ ಕೂಡ ಸರ್ಕಾರಿ ಆಸ್ಪತ್ರೆಗಳು ಅಷ್ಟಾಗಿ ಅಲರ್ಟ್ ಆಗಿಲ್ಲ, don't care ಆಟಿಟ್ಯೂಡ್ನಲ್ಲಿದ್ದಾವೆ. ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವುದೇ ಸಿದ್ಧತೆ ಇಲ್ಲ. ಐಸೋಲೇಷನ್ ಮೂಲೆ ಸೇರಿದೆ, ಟೆಸ್ಟಿಂಗ್ ಲ್ಯಾಬ್ಗಳು ಸೆಂಟರ್ ಇವೆಲ್ಲವೂ ಕೂಡ ಮೂಲೆ ಸೇರಿದೆ. ಮಾಸ್ಕ್ ಇಲ್ಲದೆ ಆಸ್ಪತ್ರೆ ಆವರಣದಲ್ಲಿ ಸಾರ್ವಜನಿಕರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಯಾವುದೇ ಮುನ್ನೆಚ್ಚರಿಕಾ ಕ್ರಮಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೈಗೊಂಡಿಲ್ಲ. ಇವೆಲ್ಲ ಟೆಸ್ಟಿಂಗ್ ಸೆಂಟರ್ಸ್ ಕರೋನಾ ಟೈಮಲ್ಲಿ ಉಪಯೋಗಿಸ್ತಾ ಇದ್ದಂಥ ಟೆಸ್ಟಿಂಗ್ ಸೆಂಟರ್ಸ್ ಅವೆಲ್ಲ ಧೂಳು ಹಿಡಿದು ಮೂಲೆ ಸೇರಿದ್ದಾವೆ. ಇನ್ನು ಅಲ್ಲಿ ಯಾರು ಕೂಡ ಒಬ್ಬರೇ ಒಬ್ರು ಕೂಡ ಮಾಸ್ಕ್ ಹಾಕ್ತಾ ಇಲ್ಲ. ಮಿನಿಮಮ್ ಮುನ್ನೆಚ್ಚರಿಕಾ ಕ್ರಮವನ್ನು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೈಗೊಳ್ಳಲಾಗ್ತಾ ಇಲ್ಲ. ಕರೋನಾ ಹೆಚ್ಚಳ ಕಂಡು ಬರ್ತಾ ಇರೋದ್ರಿಂದ ಜಿಲ್ಲಾ ಆರೋಗ್ಯ ಇಲಾಖೆಗಳಿಗೆ ಅಲರ್ಟ್ ಆಗಿರೋದಕ್ಕೆ ಸೂಚನೆ ಕೊಡಲಾಗಿದೆ. ಸರ್ಕಾರ ಸೂಚನೆ ಕೊಟ್ಟು ಆ ಬಳಿಕವೂ ಕೂಡ ಸರ್ಕಾರಿ ಆಸ್ಪತ್ರೆಗಳು ಅಷ್ಟಾಗಿ ಅಲರ್ಟ್ ಆಗಿಲ್ಲ, don't care ಆಟಿಟ್ಯೂಡ್ನಲ್ಲಿದ್ದಾವೆ. ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವುದೇ ಸಿದ್ಧತೆ ಇಲ್ಲ. ಐಸೋಲೇಷನ್ ಮೂಲೆ ಸೇರಿದೆ, ಟೆಸ್ಟಿಂಗ್ ಲ್ಯಾಬ್ಗಳು ಸೆಂಟರ್ ಇವೆಲ್ಲವೂ ಕೂಡ ಮೂಲೆ ಸೇರಿದೆ. ಮಾಸ್ಕ್ ಇಲ್ಲದೆ ಆಸ್ಪತ್ರೆ ಆವರಣದಲ್ಲಿ ಸಾರ್ವಜನಿಕರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಯಾವುದೇ ಮುನ್ನೆಚ್ಚರಿಕಾ ಕ್ರಮಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೈಗೊಂಡಿಲ್ಲ.
ಇವೆಲ್ಲ ಟೆಸ್ಟಿಂಗ್ ಸೆಂಟರ್ಸ್ ಕರೋನಾ ಟೈಮಲ್ಲಿ ಉಪಯೋಗಿಸ್ತಾ ಇದ್ದಂಥ ಟೆಸ್ಟಿಂಗ್ ಸೆಂಟರ್ಸ್ ಅವೆಲ್ಲ ಧೂಳು ಹಿಡಿದು ಮೂಲೆ ಸೇರಿದ್ದಾವೆ. ಇನ್ನು ಅಲ್ಲಿ ಯಾರು ಕೂಡ ಒಬ್ಬರೇ ಒಬ್ರು ಕೂಡ ಮಾಸ್ಕ್ ಹಾಕ್ತಾ ಇಲ್ಲ. ಮಿನಿಮಮ್ ಮುನ್ನೆಚ್ಚರಿಕಾ ಕ್ರಮವನ್ನು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೈಗೊಳ್ಳಲಾಗ್ತಾ ಇಲ್ಲ. ಕರೋನಾ ಹೆಚ್ಚಳ ಕಂಡು ಬರ್ತಾ ಇರೋದ್ರಿಂದ ಜಿಲ್ಲಾ ಆರೋಗ್ಯ ಇಲಾಖೆಗಳಿಗೆ ಅಲರ್ಟ್ ಆಗಿರೋದಕ್ಕೆ ಸೂಚನೆ ಕೊಡಲಾಗಿದೆ. ಸರ್ಕಾರ ಸೂಚನೆ ಕೊಟ್ಟು ಆ ಬಳಿಕವೂ ಕೂಡ ಸರ್ಕಾರಿ ಆಸ್ಪತ್ರೆಗಳು ಅಷ್ಟಾಗಿ ಅಲರ್ಟ್ ಆಗಿಲ್ಲ, don't care ಆಟಿಟ್ಯೂಡ್ನಲ್ಲಿದ್ದಾವೆ. ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವುದೇ ಸಿದ್ಧತೆ ಇಲ್ಲ. ಐಸೋಲೇಷನ್ ಮೂಲೆ ಸೇರಿದೆ, ಟೆಸ್ಟಿಂಗ್ ಲ್ಯಾಬ್ಗಳು ಸೆಂಟರ್ ಇವೆಲ್ಲವೂ ಕೂಡ ಮೂಲೆ ಸೇರಿದೆ. ಮಾಸ್ಕ್ ಇಲ್ಲದೆ ಆಸ್ಪತ್ರೆ ಆವರಣದಲ್ಲಿ ಸಾರ್ವಜನಿಕರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಯಾವುದೇ ಮುನ್ನೆಚ್ಚರಿಕಾ ಕ್ರಮಗಳನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೈಗೊಂಡಿಲ್ಲ. ಇವೆಲ್ಲ ಟೆಸ್ಟಿಂಗ್ ಸೆಂಟರ್ಸ್ ಕರೋನಾ ಟೈಮಲ್ಲಿ ಉಪಯೋಗಿಸ್ತಾ ಇದ್ದಂಥ ಟೆಸ್ಟಿಂಗ್ ಸೆಂಟರ್ಸ್ ಅವೆಲ್ಲ ಧೂಳು ಹಿಡಿದು ಮೂಲೆ ಸೇರಿದ್ದಾವೆ. ಇನ್ನು ಅಲ್ಲಿ ಯಾರು ಕೂಡ ಒಬ್ಬರೇ ಒಬ್ರು ಕೂಡ ಮಾಸ್ಕ್ ಹಾಕ್ತಾ ಇಲ್ಲ. ಮಿನಿಮಮ್ ಮುನ್ನೆಚ್ಚರಿಕಾ ಕ್ರಮವನ್ನು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೈಗೊಳ್ಳಲಾಗ್ತಾ ಇಲ್ಲ. ಕರೋನಾ ಹೆಚ್ಚಳ ಕಂಡು ಬರ್ತಾ ಇರೋದ್ರಿಂದ ಜಿಲ್ಲಾ ಆರೋಗ್ಯ ಇಲಾಖೆಗಳಿಗೆ ಅಲರ್ಟ್ ಆಗಿರೋದಕ್ಕೆ ಸೂಚನೆ ಕೊಡಲಾಗಿದೆ. ಸರ್ಕಾರ.